ನೋಡಿ ಫ್ರೆಂಡ್ಸ್, ನನಗೆ ಅಡಿಕೆ ತುಂಬುವಾಗ ಒಂದು ಮೊಟ್ಟೆ ಸಿಕ್ತು. ಇದು ಎಷ್ಟು ಸಣ್ಣ ಮೊಟ್ಟೆ. ಓಕೆ ಗೈಸ್, ನಾನು ಅಮ್ಮ ಇಬ್ಬರು ರೆಡಿಯಾಗಿ ಹೊರಟಿದ್ವಿ. ಹೊರಡೋಣಮ್ಮ? ಬನ್ನಿ ಗೈಸ್. ಸೊ ಗೈಸ್ ನೋಡಿ, ಕೌಲಕ್ಕಿ ಸಂತೆ ಚೆನ್ನಾಗಿದೆ ಅಲ್ವಾ? ಚಿಕ್ಕ ಪುಟ್ಟ ಅಂಗಡಿ ಇರೋದು, ಸ್ವಲ್ಪ ಸ್ವಲ್ಪ ಇದೆ, ಆದರೆ ಎಲ್ಲನೂ ಚೆನ್ನಾಗಿದೆ.
1 kg tomato.
Hi friends, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ತುಂಬ ಚೆನ್ನಾಗಿರ್ತೀರ ಅನ್ಕೊತೀನಿ. ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಇವತ್ತಿನ ವ್ಲೋಗ್ಗೆ ಸ್ವಾಗತ. ಇವತ್ತಿನ ವ್ಲೋಗ್ ಕೂಡ ಶುರು ಮಾಡೋಣ. Let's go friends. Okay friends, ಇವಾಗ ಸಮಯ ಬಂದು 10 ಗಂಟೆ ಆಯಿತು. ಬಿಸಿಲು ನೋಡ್ತಿದ್ರೆ 12 ಗಂಟೆ ಬಿಸಿಲು. ಸೂರ್ಯ ನೆತ್ತಿ ಮೇಲೆ ಬಂದಾವಾಗ ಯಾವ ಥರ ಬಿಸಿಲಿರುತ್ತೆ ನೋಡಿ, ಆ ಥರ ಬಿಸಿಲು ಎಫೆಕ್ಟ್ ಇವತ್ತು. ಅದರಲ್ಲಿ ಇವತ್ತು ಹೊನ್ನಾವರಕ್ಕೆ ಹೋಗಬೇಕು ಅಂತ ಇದೆ. ಇವತ್ತು ಶನಿವಾರ, ಸಂತೆ ಕೂಡ ಹೌದಲ್ಲ, ಹಾಗಾಗಿ ಸಂತೆಗೆ ಹೋಗಬೇಕು. ಹಾಗೆ ನನಗೆ ಹೊನ್ನಾವರದಲ್ಲಿ ಇನ್ನೂ ಒಂದೆರಡು ಕೆಲವೊಂದಿಷ್ಟು ಐಟಮ್ಸ್ಗಳ ತಗೊಳ್ಳೋದಿದೆ. ಹಾಗಾಗಿ ನೋಡಬೇಕು, ಗೊತ್ತಿಲ್ಲ, ಸಾಧ್ಯವಾದರೆ ಹೋಗ್ತೀನಿ. ಹಾಗೆ ವ್ಲೋಗ್ ಕೂಡ ಮಾಡ್ತೀನಿ, ನಿಮಗೂ ಕೂಡ ತಿಳಿಸ್ತೇನೆ ಹೋದರೆ. ಆಗಿಲ್ಲ ಅಂತಂದರೆ ಸ್ಕಿಪ್ ಮಾಡ್ತೀನಿ ವ್ಲೋಗನ್ನು ಹೊನ್ನಾವರ ಹೋಗಿರೋದು. ಹಾಗೆ ಬನ್ನಿ ಆಯ್ತಾ ಗೈಸ್, ನಂದೇನು ಕೊಟ್ಟಿಗೆ ಕೆಲಸ ಆಗಿರ್ಬೋದು, ಏನೂ ಆಗಿಲ್ಲ, ಎಲ್ಲನೂ ಮಾಡೋದಕ್ಕೆ ಹೋಗಬೇಕು. ಹಾಗೆ ಇವಾಗ ತೋಟದ ಕಡೆ ಬಂದಿದ್ದು, ಇನ್ನೊಂದು ಸ್ವಲ್ಪ ಕೆಲಸ ಇತ್ತು ಅಂತ ಚಿಕ್ಕ ಪುಟ್ಟ. ಹಾಗೆ ಬನ್ನಿ ಗೈಸ್, ಇವತ್ತು ಏನೇನೆಲ್ಲ ಆಗುತ್ತೆ ಅಂತ ನೋಡೋಣ. ತೆರಿ ಅಡಿಕೆಗಳನ್ನೆಲ್ಲ ಈ ಥರ ನಾವು ಚೀಲ ತುಂಬಿಟ್ಟಿದ್ದೀವ. ಈಗ ಇದನ್ನೆಲ್ಲ ಏನು ಮಾಡ್ತೀವಿ ಅಂದರೆ ಅಲ್ಲಿ ಹಂಚಿದ ಮೇಲೆ ನೋಡಿ ಆ ರೀತಿ ಹಾಕೋದು.
ನೋಡಿ ಫ್ರೆಂಡ್ಸ್, ನನಗೆ ಅಡಿಕೆ ತುಂಬುವಾಗ ಒಂದು ಮೊಟ್ಟೆ ಸಿಕ್ತು. ಇದು ಎಷ್ಟು ಸಣ್ಣ ಮೊಟ್ಟೆ ಅಂತ. ಇದು ಅತಿ ಚಿಕ್ಕ ಮೊಟ್ಟೆ ಇರ್ಬೋದಲ್ವ, ಇದು ಎಂಥರ ಮೊಟ್ಟೆ ಇರ್ಬೋದು ಅಂತ ಗೆಸ್ ಮಾಡಿ ನೋಡು. ಹಾವಿನ ಮೊಟ್ಟೆ ಅಂತೂ ಅಲ್ಲ. ಹಾಗೆ ನಮ್ಮ ಮನೆಯಲ್ಲೆಲ್ಲ ಕೇಳಿದವಾಗ ನಾನು ಇದು ಹಲ್ಲಿ ಮೊಟ್ಟೆ ಅಂತ ಹೇಳಿದ್ರು, ಇದ್ರೂ ಇರ್ಬೋದು. ನೋಡಿ ಇಷ್ಟು ಸಣ್ಣ ಇದೆ ಗೊತ್ತಾ, ಇದು ಚಿಕ್ಕ ಮೊಟ್ಟೆ. ಹಾಗೆ ನಿಮಗೊಂದು ತೋರಿಸುವ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ಚಿಕ್ಕ ಅಂದರೆ ಚಿಕ್ಕ ಮೊಟ್ಟೆ ನೋಡಿ, ಹಲ್ಲಿ ಮೊಟ್ಟೆನೇ ಇರ್ಬೋದು ಅಂತ ಅಂದ್ಕೊತೀನಿ. ಹಾಗೆ ಇದನ್ನು ಇಲ್ಲೇ ಇಡ್ತೀನಿ. ಅದರ ತಾಯಿ ಬಂದು ಹುಡುಕಿದ್ರು ಹುಡುಕಬಹುದೇನೋ ಅಂತ ಅಲ್ಲಿ ಇಟ್ಟಿದ್ದೀನಿ. ಹಾಗೆ ನೋಡುವ ಆಯಿತಾ, ನಾಳೆ ಆ ಮೊಟ್ಟೆ ಅಲ್ಲೇ ಇರುತ್ತಾ ಅಂತ. ಹಾಯ್ ಫ್ರೆಂಡ್ಸ್, ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿ ಈಗ ರೆಡಿಯಾಗಿ ಬಂದೆ ನಾನು. ಏಕೆಂತಂದರೆ ಹೊನ್ನಾವರ ಹೋಗಬೇಕು ಅಂತ ಹೇಳಿದ್ನಲ್ಲ, ಹಾಗೆ ಕೌಲಕ್ಕಿ ಹತ್ರ ನಮಗೊಂದು ಇವತ್ತು ಪೂಜೆನೂ ಇದೆ. ಅಲ್ಲಿಗೆ ಹೋಗಿ ಅಲ್ಲಿ ಏನಂತ ಅಲ್ಲಿಗೆ ಹೋಗಿ ಊಟ ಮಾಡಿ ಹೊನ್ನಾವರಕ್ಕೆ ಹೋಗಬೇಕು. ಕೌಲಕ್ಕಿಯಲ್ಲಿ ಏನು ಫಂಕ್ಷನ್ ಅಂತಂದರೆ ಗೈಸ್, ಅಯ್ಯಪ್ಪ ಸ್ವಾಮಿಯವರ ವತಿಯಿಂದ ಕೌಲಕ್ಕಿ ಸನ್ನಿಧಾನದಲ್ಲಿ ಅನ್ನದಾನ ಇದೆ ಇವತ್ತು. ಹಾಗಾಗಿ ಆ ಊಟಕ್ಕೆ ಹೋಗುವ ಅಂತ. ಏನಂತಂದರೆ ಗೈಸ್, ಮಹಿಳೆಯರಿಗೆ ಅಯ್ಯಪ್ಪ ಸ್ವಾಮಿ ವ್ರತ ಮಾಡೋದಕ್ಕೆ ಅವಕಾಶ ಇಲ್ಲ ನೋಡಿ. ಹಾಗಾಗಿ ಈ ಥರದ ಒಂದು ಅವಕಾಶಗಳನ್ನು ನಾವು ಉಪಯೋಗಿಸ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿಯಾಗಿ ತಪ್ಪಿಲ್ಲ ಅಲ್ವಾ. ಹಾಗಾಗಿ ನಾನು ಮತ್ತು ಅಮ್ಮ ರೆಡಿಯಾಗಿ ಹೊರಡ್ತಾ ಇದ್ವಿ. ಪ್ರಸಾದ ರೂಪದಲ್ಲಿ ನಾವು ಈ ವ್ರತದವನ್ನು ಸ್ವಲ್ಪ ಮಟ್ಟಿಗಾದರೂ ಸ್ವೀಕರಿಸ್ಬೋದು ಅಂತ ಅಂದ್ಕೊಂಡು ರೆಡಿಯಾಗಿ ಹೋಗ್ತಾ ಇದ್ದೀವಿ ಗೈಸ್. ಹಾಗೆ ಬನ್ನಿ ಐತೆ, ನಮ್ಮ ಹೊನ್ನಾವರದಲ್ಲಿ ತುಂಬ ಇದೆ ಅಯ್ಯಪ್ಪ ಸ್ವಾಮಿ ಸನ್ನಿಧಾನಗಳೆಲ್ಲನೂ. ಆದರೆ ನಮ್ಮೂರಿಗೆ ಹತ್ತಿರ ಕೌಲಕ್ಕಿ ಸನ್ನಿಧಾನ ಮತ್ತು ಕೆಂಚಕಾರ ಸನ್ನಿಧಾನ. ಕೆಂಚಕಾರ ಸನ್ನಿಧಾನ ಅಷ್ಟೊಂದೇನು ಪ್ರಚಲಿತದಲ್ಲಿಲ್ಲ. ಹಾಗೆ ಹಿಂದಿನ ವರ್ಷ ಎಲ್ಲ ತುಂಬ ಕಾರ್ಯಕ್ರಮಗಳನ್ನೆಲ್ಲ ಮಾಡಿದರು, ಹಾಗೆ ನಾವು ಕೂಡ ಹೋಗಿದ್ವಿ. ಆದರೆ ಈ ವರ್ಷ ಏನು ನಮಗೆ ಅಷ್ಟೊಂದು ಸುದ್ದಿಗಳು ಬಂದಿಲ್ಲ, ಅಲ್ಲಿ ವ್ರತ ಮಾಡ್ತಾಯಿದ್ದಾರೆ ಹಾಗೆ ಅನ್ನದಾನ ಈ ಥರದ ಯಾವುದೋ ಕಾರ್ಯಕ್ರಮಗಳು ನಡೀತಿದೆ ಅಂತ ನನಗಷ್ಟು ಗೊತ್ತಿಲ್ಲ. ಹಾಗೆ ಈಗ ಕೌಲಕ್ಕಿ ಸನ್ನಿಧಾನದಲ್ಲಿ ತುಂಬ ಜನರು ಎಲ್ಲರೂ ಅಲ್ಲಿ ವ್ರತವನ್ನು ಆಚರಿಸ್ತಾರೆ. ಹಾಗಾಗಿ ಇವತ್ತು ಅಲ್ಲಿ ಅನ್ನದಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಹಾಗಾಗಿ ನಾನು ಮತ್ತು ಅಮ್ಮ ರೆಡಿಯಾಗಿ ಈಗ ಪೂಜೆಗೆ ಹೋಗ್ತಾ ಇದ್ವಿ. ಸಮಯ 2 ಗಂಟೆ ಹತ್ತತ್ರ ಬಂತು. ಕೆಲಸ ನಮ್ಮೆಲ್ಲ ಕೆಲಸ ನೋಡಿದ್ರಲ್ಲ, ಅದಷ್ಟನ್ನು ಮುಗಿಸ್ಕೊಂಡು ಹೋಗುವಷ್ಟರಲ್ಲಿ ಇಷ್ಟೊತ್ತಾಗಿದೆ. ಹಾಗೆ ಈಗ ಕವಲಕ್ಕಿ ಅಂದರೆ ನಮ್ಮ ಊರಿಗೆ ಒಂದು 15 ಕಿಲೋಮೀಟ್ರ್ ಆಗ್ಬೋದು. ಹಾಗಾಗಿ ಈಗ ಅಲ್ಲಿಗೆ ಹೋಗಬೇಕು. ಬನ್ನಿ ಆಯಿತಾ, ಅಲ್ಲಿ ಯಾವ ರೀತಿ ಅನ್ನದಾನ ಕಾರ್ಯಕ್ರಮ ನಡೀತದೆ ಅಂತ ನೋಡೋಣ. ಅನ್ನದಾನ ಕಾರ್ಯಕ್ರಮ ಅಂತಂದರೆ ಸತ್ಯನಾರಾಯಣ ಪೂಜೆ ಆಗಿರ್ಬೋದು, ಶನಿಕತೆ, ಹಾಗೆ ಅಯ್ಯಪ್ಪ ಸ್ವಾಮಿ ಫೋಟೋಗೆ ಪೂಜೆ ಮಾಡಿ ಅನ್ನದಾನವನ್ನು ಮಾಡ್ತಾರೆ. ಇರುಮುಡಿ ತುಂಬೋದು, ಹಾಗೆ ಕೆಂಡ ಹಾಯೋದು ಇದೆಲ್ಲನೂ ಸ್ವಲ್ಪ ಲೇಟ್ ಇದೆಯಂತೆ. ಹಾಗಾಗಿ ಇವತ್ತು ಅನ್ನದಾನ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಹಾಗಾಗಿ ನಾವು ಕೂಡ ಹೋಗಿ ಬಂದುಬಿಡುವ. ಹಾಗೆ ಫ್ರೆಂಡ್ಸ್, ಅಯ್ಯಪ್ಪ ಸ್ವಾಮಿ ವ್ರತದ ಬಗ್ಗೆ ಸ್ವಲ್ಪ ಹೇಳ್ತಾ ಇದ್ದೀನಿ, ಹಾಗೆ ಲಕ್ಷ್ಯ ಇಟ್ಟು ಕೇಳಿ ಕೊನೆವರೆಗೂ ನೋಡಿ ಅಂತ ಕೇಳ್ತೀನಿ. ಅಯ್ಯಪ್ಪ ಸ್ವಾಮಿ ವ್ರತ ಇದೆಯಲ್ಲ, ತುಂಬಾ ಕಟ್ಟುನಿಟ್ಟಾದ ವ್ರತ ಅಂತ ಹೇಳ್ಬೋದು. ಹಾಗೆ ಇದು 1-1.5 ತಿಂಗಳವರೆಗೂ ಆಚರಿಸ್ತಾರೆ. ಹಾಗೆ ನಮ್ಮ ರಾಘಣ್ಣರೆಲ್ಲ ಇದ್ರಲ್ಲ, ಅವರು ಕೂಡ ಈ ವ್ರತವನ್ನು ಮಾಡಿದರು. ಹಾಗೆ ಇದು ತುಂಬಾ ಕಠಿಣವಾದ ವ್ರತ ಅಂತ ಹೇಳ್ಬೋದು. ಮತ್ತು ತುಂಬ ಏಕಾಗ್ರತೆ ಆಗಿರ್ಬೋದು, ಮನಸ್ಸು ಚಂಚಲ, ಈ ಥರದ್ದು ಯಾವುದೇ ರೀತಿ ಇದು ವ್ರತವನ್ನು ಕಂಪ್ಲೀಟ್ ಮಾಡೋದಕ್ಕಾಗೋದಿಲ್ಲ. ತುಂಬ ಕಷ್ಟವಾದ ವ್ರತ ಇದು. ಹಾಗೆ ಗೈಸ್, ನಮ್ಮೂರಲ್ಲೂ ಅಷ್ಟೇ ತುಂಬ ಜನರು ಈ ವ್ರತವನ್ನೆಲ್ಲ ಮಾಡ್ತಾರೆ. ಮತ್ತು ಇದರಿಂದ ತುಂಬ ಅಂದರೆ ಕಷ್ಟಗಳಾಗಿರ್ಬೋದು, ಅವರ ಆಸೆ ಎಲ್ಲನೂ ಈಡೇರುತ್ತೆ ಅನ್ನೋ ನಂಬಿಕೆ ಮೇಲೆ ಮಾಡ್ತಾರಲ್ವ. ಹಾಗಾಗಿ ನಾವು ಕೂಡ ಹೋಗಿ ಬಂದುಬಿಡೋಣ ಅಂತ ಈಗ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಇಷ್ಟೇ ಗೈಸ, ಮತ್ತೇನು ಜಾಸ್ತಿ ಇಲ್ಲ ಮಾತು. ಹಾಗೆ ಬನ್ನಿ. ಆವಾಗ ಕೆಲವೊಂದಿಷ್ಟು ಹೇಳಬೇಕು ಅಂತ ನೆನಪು ಮಾಡ್ಕೊಂಡಿದ್ದೆ. ಈಗ ರೆಡಿಯಾಗಿ ಹೊರಟಿದ್ದಲ್ಲ, ಕೆಲವೊಂದಿಷ್ಟು ಕನ್ಫ್ಯೂಸಲ್ಲಿ ಹಾಕಿ ಮರ್ತು ಹೋದಂಗೆ ಆಗ್ತಾಯಿದೆ. ಹಾಗೆ ನೆನಪಾದವಾಗೆಲ್ಲ ನಾನು ವಾಯ್ಸ್ ಓವರ್ ಮಾಡಿ ನಿಮಗೆ ತಿಳಿಸ್ತೀನಿ. ಹಾಗೆ ಈಗ ಬನ್ನಿ, ರೆಡಿಯಾಗಿ ಹೊರಡುವ. ರೆಡಿಯಾಗಿದೆ, ಹೊರಡೋದಷ್ಟೇ ಬಾಕಿ ಗೈಸ್. ಹಾಗೆ ಇನ್ನೇ ಅಲ್ಲಿ ಹೋಗಿ ಸಿಗುವ ನಾವು. ಓಕೆ ಗೈಸ್, ನಾನು ಅಮ್ಮ ಇಬ್ಬರು ರೆಡಿಯಾಗಿ ಹೊರಟಿದ್ವಿ. ಹೊರಡುವ ನಮ್ಮ. ಬನ್ನಿ ಗೈಸ್. ನೋಡಿ, ನಾವು ಕವಲಕ್ಕಿಗೆ ಬಂದಿದ್ದಾಯಿತು. ಮತ್ತು ನೋಡಿ, ಜನರೆಲ್ಲ ಜಾತ್ರೆಗೆ ಹೋಗುತ್ತಾರೆ, ಎಲ್ಲರೂ ಒಬ್ಬರಿಂದ ಒಬ್ಬರು ಹೋಗ್ತಾ ಇದ್ದಾರೆ. ಇದು ಹೈವೇ ಪಕ್ಕನೇ ಆಗಿರೋದ್ರಿಂದ ಆರಾಮಾಗಿ ಹೋಗ್ಬೋದು. ಬನ್ನಿ, ಅಲ್ಲೇ ನೋಡಿ ಕವಲಕ್ಕ ಅಯ್ಯಪ್ಪ ಸನ್ನಿಧಾನ. ಬನ್ನಿ ಗೈಸ್, ಹೋಗುವ.
ಈಗ ಬಂದ್ರಿ ನೀವು?
ನಾನೊಂದು 10 ವರ್ಷದ ಹಿಂದೆ ಈ ಸನ್ನಿಧಾನಕ್ಕೆ ಬಂದಾಗ ಇಲ್ಲಿ ಎಂಥದ್ದು ಇಂಪ್ರೂವ್ಮೆಂಟ್ ಇರಲಿಲ್ಲಾಗಿತ್ತು. ದೇವರನ್ನು ಕುಳ್ಸೋದಕ್ಕೆ ಪೀಠ ಒಂದು ಇತ್ತು ಬಿಟ್ಟರೆ ಮತ್ತೆ ಎಂಥದ್ದು ಇಂಪ್ರೂವ್ಮೆಂಟ್ ಇರಲಿಲ್ಲಾಗಿತ್ತು. ಆದರೆ ಈ ವರ್ಷ ಬಂದ ತಕ್ಷಣ ನೋಡಿದಾಗ ಕವಲಕ್ಕಿ ಸನ್ನಿಧಾನ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ. ಬಿಲ್ಡಿಂಗ್ ಆಗಿರ್ಬೋದು, ಜನಗಳ ಸಂಖ್ಯೆ, ವ್ರತ ಮಾಡುವವರ ಜನಸಂಖ್ಯೆ ಆಗಿರ್ಬೋದು, ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ ಗೈಸ್. ನೋಡಿ ತುಂಬಾ ಖುಷಿ ಆಯಿತು. ತುಂಬ ಭಕ್ತಾದಿಗಳೆಲ್ಲರೂ ಬಂದಿದ್ದರು. ಹಾಗೆ ವ್ರತಾಚರಣೆ ಮಾಡ್ತಿರೋರು ಕೂಡ ತುಂಬ ಜನನೇ ಇದ್ದಿದ್ದರು. ಹಾಗಾಗಿ ನೋಡಿ ತುಂಬ ಖುಷಿ ಆಯಿತು. ಹಾಗೆ ಅರೇಂಜ್ಮೆಂಟ್ಸ್ ಎಲ್ಲನೂ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ತೆಂಗಿನ ಗರಿಯ ಚಪ್ಪರ ಆಗಿರ್ಬೋದು, ಹೇಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಊಟಕ್ಕೆ ಬಂದವರಿಗೆ ವ್ಯವಸ್ಥೆ ಆಗಿರ್ಬೋದು, ಹೀಗೆ ಪ್ರತಿಯೊಂದು ಕೂಡ ಅಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಎಲ್ಲೇ ಕೂಡ ನೂಕು ನುಗ್ಲಾಗಿರ್ಬೋದು, ಆ ಥರದ್ದು ಏನೂ ಸಮಸ್ಯೆ ಆಗಿಲ್ಲ. ಬಂದವರೆಲ್ಲರೂ ಕೂಡ ಅಷ್ಟು ಆರಾಮಾಗಿ ಊಟ ಉಪಚಾರಗಳನ್ನೆಲ್ಲ ಮುಗಿಸ್ಕೊಂಡು ತೀರ್ಥ ಪ್ರಸಾದ ಆಗಿರ್ಬೋದು, ಹಣ್ಣು ಕಾಯಿ ಹೀಗೆಲ್ಲನೂ ತಗೊಂಡು ಹೋಗ್ತಾಯಿದ್ರು. ಅಯ್ಯಪ್ಪ ಸ್ವಾಮಿಯ ವ್ರತ ಎಷ್ಟು ಕಷ್ಟ ನೋಡಿ, ಹಾಗೆಯೇ ಅದರಿಂದ ಅಷ್ಟೇ ಬೇಗ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೊಂಡವರು ಕೂಡ ಇದ್ದಾರೆ. ಹಿಂದಿನ ಕಾಲದವರೆಲ್ಲ ತುಂಬಾ ಅಚ್ಚುಕಟ್ಟಾಗಿ ಅಂದರೆ ಕಟ್ಟುನಿಟ್ಟಿನ ಕ್ರಮಗಳನ್ನೆಲ್ಲ ಮಾಡ್ತಾಯಿದ್ರು ಅಂತ ಹೇಳ್ಬೋದು ಮಾಲೆ ಹಾಕಿದವರು. ಆದರೆ ಈಗಿನವರೆಲ್ಲ ಅಂತಂದರೆ ಮೊಬೈಲ್ ಆಗಿರ್ಬೋದು, TV ಈ ಥರದನ್ನೆಲ್ಲ ಬಳಸ್ತಾರೆ. ಆದರೆ ಹಿಂದಿನ ಕಾಲದವರು ಯಾವುದೇ ರೀತಿಯಾಗಿ ಮನರಂಜನಾ ವಸ್ತುಗಳನ್ನೆಲ್ಲ ಬಳಸ್ತಾನೆ ಇರಲಿಲ್ಲ. ಹಾಗೆ ನಮಗೆ ಗೊತ್ತಿರೋ ಹಾಗೆ ವ್ರತ ಮಾಡುವವರು ಸಾಂಸಾರಿಕ ಜೀವನದಿಂದ ದೂರ ಇರಬೇಕಾಗ್ತದೆ, ಬ್ರಹ್ಮಚರ್ಯವನ್ನು ಜೀವನವನ್ನು ಪಾಲಿಸ್ತಾ ಇರಬೇಕಾಗ್ತದೆ. ಹಾಗೆ ಅವರು ನಡೆಯುವಾಗ ಚಪ್ಪಲಿಯನ್ನು ಬಳಸುವಾಗಿಲ್ಲ, ಯಾರನ್ನೇ ಕೂಡ ಮಾತಾಡಿಸುವಾಗಿದ್ದು ಸ್ವಾಮಿ ಶರಣಂ ಅಂತಲೇ ಮಾತಾಡಿಸ್ಬೇಕು. ಹಾಗೆ ಮನೆಯ ಒಳಗಡೆಗೆ ಬರೋದಿಲ್ಲಾಗಿರ್ತಾರೆ. ಹಾಗೆ ಸನ್ನಿಧಾನದಲ್ಲಿ ಅವರು 1-1.5 ತಿಂಗಳು ಅಲ್ಲೇ ಇದ್ದು ವ್ರತವನ್ನು ಆಚರಣೆ ಮಾಡಬೇಕಾಗುತ್ತೆ. ಅದಕ್ಕೆ ಬೆಳಿಗ್ಗೆ 4 ಗಂಟೆ ಜಾವನೆ ಎದ್ದು ತಣ್ಣೀರು ಸ್ನಾನ ಆಗಿರ್ಬೋದು, ದೇವರ ಆರಾಧನೆ ಮಾಡೋದು, ಇದರಲ್ಲೇ ಅವರು ತಲ್ಲೀನರಾಗಿರ್ಬೇಕಾಗ್ತದೆ. ಹಾಗೆ ಅವರು ದೇವರ ಭಕ್ತಿ ಮಾಡಲು ಯಾವುದೇ ರೀತಿಯಾಗಿ ಹಿಂಜರಿಕೆ ಅಂತ ಇರೋದೇ ಇಲ್ಲ. ಅಂದರೆ ಅವರು 45 ದಿನಗಳವರೆಗೂ ದೇವರ ಭಕ್ತಿಯಲ್ಲಿ ಅಷ್ಟು ಸದೃಢವಾಗಿ ಇರ್ತಾರೆ ಅಂತಲೇ ಹೇಳ್ಬೋದು. ಅದರಿಂದನೇ ಅವರು ಕೆಂಡ ಹಾಯೋದಾಗಿರ್ಬೋದು, ಕುದೀತಿರುವಂಥ ಎಣ್ಣೆ ಬಂಡೆಯಲ್ಲಿ ಕೈ ಹಾಕಿ ವಡೆಯನ್ನು ತೆಗೆಯೋದು, ಈ ಥರದ್ದೆಲ್ಲ ಮಾಡೋದಕ್ಕೆ ಸಾಧ್ಯ. ಕೆಲವೊಬ್ಬರು ಹೇಳ್ತಾರೆ ಅದರಲ್ಲೇ ಸೈಂಟಿಫಿಕ್ ರೀಸನ್ಸ್ ಎಲ್ಲನೂ ಇದೆ, ಹಾಗಾಗಿ ಅವರು ಆರಾಮಾಗಿ ಈ ಥರದನ್ನೆಲ್ಲ ಮಾಡ್ತಾರೆ ಅಂತ ಹೇಳ್ಬೋದು. ಸುಳ್ಳು ಅಂತ ಹೇಳೋದಕ್ಕೆ ಆಗೋದಿಲ್ಲ, ಸೈಂಟಿಫಿಕ್ ರೀಸನ್ ಕೂಡ ಇದ್ದೇ ಇರುತ್ತೆ. ಆದರೆ ದೇವರ ಕೃಪೆ ಇಲ್ಲದೇನೆ ಇದು ಯಾವುದೂ ಕೆಲಸಗಳು ಆಗೋದಕ್ಕೆ ಸಾಧ್ಯನೇ ಇಲ್ಲ. ಪ್ರಪಂಚದಲ್ಲಿ ಒಂದು ಹುಲ್ಲು ಕಡ್ಡಿ ಅಲ್ಲಾಡೋದಿದ್ರು ಆ ಭಗವಂತನ ಇಚ್ಛೆ ಅಪ್ಪಣೆ ಇದ್ದೇ ಇರುತ್ತೆ ಅನ್ನೋದು ನನ್ನ ನಂಬಿಕೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಅನ್ನೋದನ್ನು ನನಗೆ ಕಂಪಲ್ಸರಿ ಕಾಮೆಂಟಲ್ಲಿ ತಿಳಿಸಿ. ಓಕೆ ಗೈಸ್, ನಾವು ಸನ್ನಿಧಾನಕ್ಕೆ ಹೋದ್ವಿ, ಪೂಜೆ ಎಲ್ಲನೂ ಆಗಿತ್ತಾ. ಹಾಗಾಗಿ ಜನರೆಲ್ಲರೂ ಊಟ ಮಾಡಿ ಅರ್ಧ ಜನರು ಹೋಗ್ತಾಯಿದ್ರು, ಅರ್ಧ ಜನರು ಊಟಕ್ಕೆ ಅಂತ ಬರ್ತಾಯಿದ್ರು. ಹಾಗಾಗಿ ನಾವು ಕೂಡ ಸೀದಾ ಊಟ ಮಾಡಿದ್ವಿ, ಅಲ್ಲಿಂದ ಹೊರಟು ಬಂದ್ವಿ. ಯಾಕಂದರೆ ಪೂಜೆ ಎಲ್ಲನೂ ಮುಗ್ದಿತ್ತಲ್ಲ, ಮತ್ತೇನು ಮಾಡೋದು ಅಂತ ಹಾಗೆ ಎಲ್ಲರೂ ಊಟ ಮಾಡಿ ಈಗ ಬಂದ್ವಿ. ಮತ್ತೀಗ ಹೊನ್ನಾವರಕ್ಕೆ ಹೋಗುವಂತ ಇದ್ದೀವಿ, ನೋಡಬೇಕು. ಎಂತಕ್ಕಂದ್ರೆ ಸಂತೆ ಹೋಗೋದಾಗಿತ್ತ ನಾವು ಹೊನ್ನಾವರಕ್ಕೆ. ಕವಲಕ್ಕಿಯಲ್ಲಿ ಸಂತೆ ಆಗುತ್ತೆ, ಹಾಗಾಗಿ ನೋಡ್ತೀವಿ. ಕವಲಕ್ಕಿಯಲ್ಲಿ ಚೆನ್ನಾಗಿರುವಂಥ ತರಕಾರಿ ಎಲ್ಲನೂ ಇದ್ದರೆ ಇಲ್ಲೇ ತಗೊಳ್ತೀವಿ, ಇಲ್ಲಾಂತಂದ್ರೆ ಸೀದಾ ಹೊನ್ನಾವರಕ್ಕೆ ಹೋಗ್ತೀವಿ. ಓಕೆ ಗೈಸ್, ನಾವು ಹೊನ್ನಾವರಕ್ಕೆ ಹೋಗೋದು ಕ್ಯಾನ್ಸಲ್ ಮಾಡಿ ಕವಲಕ್ಕಿಯಲ್ಲೇ ತರಕಾರಿ ತಗೊಳ್ವಾ ಅಂತ ನೋಡ್ತಾ ಇದ್ದೀವಿ. ಬನ್ನಿ. ಇದು ನೋಡಿ ಫ್ರೆಂಡ್ಸ್, ನಮ್ಮ ಕವಲಕ್ಕಿ ಪೇಟೆ ಇದು.
ಹೌದಾ? ದತ್ತು ಅಂತ ತಕೊಂಡಂಗ ಆಯ್ತಾ? ಜಮೀನು ನನ್ನ ಹೆಸರು ಮಾಡ್ರೆ.
ನೋಡಿ, ಕವಲಕ್ಕಿ ಪೇಟೆಯಲ್ಲಿ ಇಲ್ಲೊಂದು 2 3 4 ದೊಡ್ಡ ದೊಡ್ಡ ಮರ ಇದೆ. ಅದೇ ಒಂಥರ ಕಳೆ ನೋಡಿ ಕವಲಕ್ಕಿಗೆ ಅಲ್ವಾ. ಈ ದೊಡ್ಡ ಮರ ಎಷ್ಟು ತಂಪನ್ನು ಕೊಡ್ತದೆ, ನೆರಳನ್ನು ಕೊಡ್ತದೆ. ಹಾಗೆ ನೋಡಿ.
250, ಬರೀ 250. ಎಷ್ಟಾಗ್ಲಿ?
ಬೇಡ ನೋಡಿದೆ. ಇದು ಹೆಂಗೆ ಹುಳಿ ಹೆಂಗೆ?
ಹುಳಿ 150.
ಬೀಜದ ರಾಶಿ ಅನಿಸ್ತದೆ. Hi hi madam. So guys ನೋಡಿ, ಕವಲಕ್ಕಿ ಸಂತೆ ಚೆನ್ನಾಗಿದೆ ಅಲ್ವಾ? ಚಿಕ್ಕ ಪುಟ್ಟ ಅಂಗಡಿ ಇರೋದು, ಸ್ವಲ್ಪ ಸ್ವಲ್ಪ ಇದೆ, ಆದ್ರೆ ಎಲ್ಲನೂ ಚೆನ್ನಾಗಿದೆ.
ಆ ಚಿಕ್ಕ ಹುಡುಗಿ ಬಂದು ಎಷ್ಟು ಖುಷಿಯಿಂದ, ಅಕ್ಕ ನಾನು ಆಗಿರ್ಬೋದು, ನಮ್ಮ ಅಮ್ಮ, ನಮ್ಮ ಮನೆಯವರೆಲ್ಲರೂ ಕೂಡ ಪ್ರತಿದಿನ ನಿನ್ನ ವೀಡಿಯೋಸನ್ನು ನೋಡ್ತೀನಿ ಅಂತ ಹೇಳಿದ್ಲು. ತುಂಬಾ ಖುಷಿ ಆಯಿತು. ಈ ಥರ ಪ್ರೀತಿ ತೋರಿಸ್ತಾ ಇರೋದಕ್ಕೆ ತುಂಬಾ ಧನ್ಯವಾದಗಳು. ರೋಡ್ ಸೈಡೇ ಇರೋದು ಸಂತೆ, ಹಾಗಾಗಿ ರೋಡ್ ಆ ಕಡೆಗೆ ಮತ್ತು ರೋಡಿನ ಈ ಕಡೆಗೆ ಇಲ್ಲಿ ನೋಡಿ, ರೋಡಿನ ಈಚೆ ಸೈಡು ಮತ್ತು ರೋಡಿನ ಆಚೆ ಸೈಡು ಅಷ್ಟೇ ಇರೋದು. ಸ್ವಲ್ಪ ಅಂಗಡಿಗಳು ಬರೋದು. ಹೊನ್ನಾವರಷ್ಟು ದೊಡ್ಡ ಸಂತೆ ಅಲ್ಲ, ಸಣ್ಣ ಸಂತೆ. ಅಂದರೆ ಸದ್ಯದಲ್ಲಷ್ಟೇ ಶುರುವಾಗಿರೋದಾ, ಹಾಗಾಗಿ ಮಾತ್ರ ಶುರು, ಇನ್ನು ಮುಂದೆ ಎಲ್ಲನೂ ಬೆಳೀತಾ ಹೋಗಬೇಕು. ಹಾಗೆ
ಇಲ್ಲೇ ಊಟ ಮಾಡ್ಕೊಂಡ್ರೆ
ಎಲ್ಲ ಪ್ರತಿಯೊಂದು ತರಕಾರಿ ಕೂಡ ಇದೆ ನೋಡಿ. ಗೆಣಸಾಗಿರ್ಬೋದು, ಬೀಟ್ರೂಟ್, ಹಾಗೆ ಕ್ಯಾಬೇಜ್, ಬದನೆಕಾಯಿ, ನವಿಲುಕೋಸು ಎಲ್ಲನೂ ಇದ್ದಾವೆ.
ಗೆಣಸು ಹೆಂಗಣ್ಣ ಕೆಜಿಗೆ?
40.
ಏನು ಹೆಚ್ಚು ಮಾಡ್ಬಿಟ್ಟಿರಿ?
ಹೆಚ್ಚಿಲ್ರಿ, ಹೆಚ್ಚೇನಿಲ್ಲ. ಕುಡಿಲಿಕ್ಕೆ ನೀರು ಸಿಗ್ತಾ ಇಲ್ಲ ನಮಗೆ. ನಮ್ಮ ಬದಿಲಿ ಕುಡಿಲಿಕ್ಕೆ ನೀರು ಸಿಗ್ತಾ ಇಲ್ಲ, ತರಕಾರಿ ಬರುದಿಲ್ಲ.
ಟೊಮೆಟೊ 50 ಅಂತೆ. ಹಾಂ, ಈರುಳ್ಳಿ 40 ಹ್ಞೂ.
ಜಾಸ್ತಿ ತಗೊಂಡ್ರೆ 45, 40. 40.
ಎಂತ ಮಾಡೋದು?
ಅದು ಕೊಳ್ಳಿ.
ಕೌಲಕ್ಕಿಯಲ್ಲಿ ಸಂತೆ ಶುರುವಾಗಿ ಇತ್ತೀಚೆಗೆ ಒಂದು 2 ತಿಂಗಳ ಹತ್ತತ್ರ ಆಯಿತು ಅಂತ ಹೇಳ್ಬೋದು. ಇಲ್ಲಿವರೆಗೂ ಏನೋ ಚೆನ್ನಾಗಿ ಬರ್ತಾನೆ ಇದೆ, ಏನೂ ತೊಂದರೆ ಇಲ್ಲ. ಮತ್ತು ಚೆನ್ನಾಗಿರುವಂಥ ತರಕಾರಿಗಳು ಕೂಡ ಸಿಗ್ತಾನೆ ಇದೆ. ಆದರೆ ಇದರಿಂದ ಹೊನ್ನಾವರ ಸಂತೆಗೆ ಒಂದು ಹೊಡ್ತಾನೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ನಮ್ಮ ಈ ಕಡೆಯವರೆಲ್ಲ ಹೊನ್ನಾವರ ಸಂತೆಗೆ ಹೋಗ್ತಿದ್ರು ನೋಡಿ. ನಾವು ಕೂಡ ಹೊನ್ನಾವರ ಸಂತೆಗೆ ಹೋಗುವರಾಗಿದ್ದರು. ಆದರೆ ಇಲ್ಲಿ ಕವಲಕ್ಕಿಯಲ್ಲಿ ಸಂತೆ ಆಗ್ತಾ ಇರೋದ್ರಿಂದ ನಾವು ಇಲ್ಲೇ ತರಕಾರಿಗಳನ್ನ ತಗೊಳ್ಳೋದು ನಮಗೆ ಸೌಲಭ್ಯ ಕೂಡ ಹೌದು. ಒಂದು ಲೆಕ್ಕದಲ್ಲಿ ಬೆನಿಫಿಟ್ಟು ಕೂಡ ಇದೆ, ಒಂದು ಲೆಕ್ಕದಲ್ಲಿ ಲಾಸ್ ಕೂಡ ಇದೆ. ಹಾಗಾಗಿ ಇದು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಹೊನ್ನಾವರ ಸಂತೆ ಥರನೇ ದೊಡ್ಡ ಸಂತೆ ಆಗಲಿ ಅನ್ನೋದು ನನ್ನ ಆಶಯ.
ಈರುಳ್ಳಿ ಹೇಗಣ?
ಈರುಳ್ಳಿ 40 40 ಕೆಜಿ 40.
ಎಲ್ಲ ಜಾಸ್ತಿನೆಯಾ? ಈರುಳ್ಳಿ ಎಲ್ಲ ಜಾಸ್ತಿ.
ನಮ್ಮ ಬದಿಯಲ್ಲಿ ಕುಡಿಯಕ್ಕೆ ನೀರು ಸಿಗ್ತಾ ಇಲ್ಲ, ತರಕಾರಿ ಸಿಗುದಿಲ್ಲ. ಬರೋವಾರ ತುಟ್ಟಿಯಾಗಿದೆ, ಕುಡಿಲಿಕ್ಕೆ ನೀರಿಲ್ಲ.
ಟೊಮೆಟೊ ಜಂಪಲ್ಲ.
ನೀವು ವಿಡಿಯೋ ಒಳಗೆ ಅಂದಿರಿ ನಮ್ಮನ್ನ ಯಾಕ್ರಿ?
ಹೌದು, ಯೂಟ್ಯೂಬಲ್ಲಿ ಹಾಕೋಕೆ, ಯೂಟ್ಯೂಬಲ್ಲಿ ಹಾಕೋಕೆ.
ಯೂಟ್ಯೂಬ್.
ಆಧಾರ್ ಕಾರ್ಡ್
<laughs> ಇಲ್ಲಪ್ಪ, ಯೂಟ್ಯೂಬಲ್ಲಿ ಹಾಕೋಕೆ.
ಯೂಟ್ಯೂಬ್ ಇಲ್ಲಿ ಯಾಕೆ?
ಹಾ, ಕವಲಕ್ಕಿ ಸಂತೆ ಹೆಂಗ್ ನಡೀತದೆ? ಚಲೋ ನಡೀತದ್ಯಾ? ವ್ಯಾಪಾರ ಆಯ್ತದ್ಯಾ?
50 ರೂಪಾಯಿ.
ವಾರದಲ್ಲಿ ಎಷ್ಟು ದಿನ ಬರ್ತೀರಿ ಇಲ್ಲಿ?
ಯಾರ ಬುಧವಾರ ಶನಿವಾರ.
50 ರೂಪಾಯಿ ಕೆಜಿ.
ಬುಧವಾರ, ಶನಿವಾರ.
ಬುಧವಾರ ಶನಿವಾರ ಬರ್ತಾರೆ.
ತಗೊಂಡೆಮ್ಮ.
ಏ ನಮ್ಮ TV9 ಬಿಡಕಂದ್ರಿ ನೀವು?
ಇಲ್ಲ ಇಲ್ಲ, ಹಿಂಗೆ ಸುಮ್ಮನೆ.
ಟಿವಿ9 TV9 ಅಲ್ಲ, ಇದು ಎರಡು ತೂಕ.
ನೋಡಿ, ಸೊಪ್ಪೆಲ್ಲ ಈ ಕಡೆ ಇದೆ. ಪ್ರತಿ ಒಂದು ತರಕಾರಿನೂ ಇರುತ್ತೆ ನೋಡಿ.
40 ಮಾಡ್ತಾರೆ, 50 40 ಮಾಡ್ತೀರಿ, 40 ಮಾಡಿ. 40 ಮಾಡಿ. ಅಲ್ಲ, ಇಲ್ಲೇ ಬಂದರೆಲ್ಲ ಅಂಗಡಿಯವರು. 40 ತಗೊಳ್ಳಿ, 40 ತಗೊಳ್ಳಿದ್ರಲ್ಲ.
ಅದ್ರಲ್ಲಿ ಹಾಕು ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಹಾಕೋಣ. ಪಲಾವ್ ತಕೊಂಬಕನೆ ಕ್ಯಾರೆಟ.
ಈಗ ಸೊಪ್ಪು ತಗೊಳ್ಳೋಕೆ ಬಂದ್ವಿ. ಹೌದು, ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡಿ.
ಹಾಯ್.
ಸೊಸೆ ಸೊಸೆ. ಜೋಳ ಹೆಂಗೆ? ಜೋಳ 100 ರೂಪಾಯಿಗೆ 4.
ಎಂತಕ ಬಿಡ್ತೀಯ ಶುಂಠಿನ?
ಓಕೆ ಗೈಸ್, ನಾವು ಮನೆಗೆ ಬಂದಿದ್ದಾಯಿತು. ಹಾಗೆ ಮನೆಗೆ ಬಂದು ಒಂದು ಅರ್ಧ ಗಂಟೆ ಆಯಿತು. ಮನೆಗೆ ಬಂದು ಮನೆ ಕಡೆ ತೋಟಕ್ಕೆ ಎಲ್ಲ ಸ್ವಲ್ಪ ನೀರು ಬಿಟ್ಟು ಈಗ ತೋಟದಲ್ಲಿ ಬಂದು ಜಟ್ಟನ್ನೆಲ್ಲ ಚೇಂಜ್ ಮಾಡಿದ್ದಾಯಿತು. ಈಗ ಮಷೀನನ್ನು ಆನ್ ಮಾಡಬೇಕು. ಹಾಗೆ ಸ್ವಲ್ಪ ತೋಟಕ್ಕೆಲ್ಲ ನೀರು ಹಾಕುವ ಅಂತ. ಹಾಗೆ ಸಂತೆ ಎಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಟೊಮೆಟೊ 50 ರೂಪಾಯಿ, ಹಾಗೆ ಈರುಳ್ಳಿ 40, ಜೋಳ ಅಂತೂ 100 ರೂಪಾಯಿಗೆ 4 ಪೀಸು. ಹೀಗೆ ಪ್ರತಿಯೊಂದು ಕೂಡ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇವತ್ತಂತೂ ಸಂತೆಯಲ್ಲಿ. ಹೊನ್ನಾವರದಲ್ಲಿ ಹೆಂಗಿದೆಯೋ ಅಂತ ನಾವು ಗೊತ್ತಿಲ್ಲ ಅಲ್ಲ, ಇವತ್ತು ಹೋಗಿಲ್ಲ. ಕವಲಕ್ಕಿಯಲ್ಲಿ ಸಂತೆ ಮಾಡಿದ್ವಿ, ಗೊತ್ತಿಲ್ಲ ತರಕಾರಿ ಎಷ್ಟೆಷ್ಟಿದೆ ಅಂತ. ಕವಲಕ್ಕಿಲಿ ಇದ್ದಷ್ಟು ರೇಟ್ ಅಷ್ಟು ಹೇಳಿದಷ್ಟು ನಾವು ಕೊಟ್ಟು ತಗೊಂಡು ಬಂದ್ವಿ. ಹಾಗೆ ಇವತ್ತಿನ ದಿನ ಹೆಂಗಿತ್ತು ಗೈಸ್, ನಿಮ್ಗೆ ಏನು ಅನಿಸ್ತು ಅಂತ ಗೊತ್ತಿಲ್ಲ. ಇವತ್ತಿನ ದಿನದ ವ್ಲೋಗ್ ನಿಮಗೆ ತುಂಬ ಖುಷಿ ಕೊಟ್ಟಿರುತ್ತೆ ಅನ್ಕೊತೀನಿ. ಹಾಗೆಯೇ ಇವತ್ತಿನ ವ್ಲೋಗ್ ಇಷ್ಟವಾಗ್ತಿದ್ರೆ ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಜಾಸ್ತಿ ಸಪೋರ್ಟ್ ಮಾಡಿ ಅಂತ ಕೇಳಿಕೊಂಡು ನಾಳೆ ವ್ಲೋಗಲ್ಲಿ ಸಿಗುವ. ಅಲ್ಲಿವರೆಗೂ take care, bye bye, see you friends.